ಕೃಷಿಗೆ ಒಂದು ಆದದ್ದು, ಕೃಷಿಗೆ ಪುಸ್ತಕವೇ ಅದು ಕೂಡ ಒಂದು ಪಾಠ ಪುಸ್ತಕವೇ. ಕೃಷಿಗೂ ಕೂಡ ಮಹತ್ವ ಉಂಟು, ಅದಕ್ಕೂ ಕೂಡ ಬೆಲೆ ಉಂಟು ಎನ್ನುವಂಥದ್ದನ್ನು ಸರ್ಕಾರ ಅದನ್ನು ರೂಢಿಸಿಕೊಂಡ್ರೆ ಇಷ್ಟೊಂದೆಲ್ಲ ಸಮಸ್ಯೆ ಬರಲಿಕ್ಕಿಲ್ಲ. ಯಾಕೆಂದರೆ ಕೃಷಿಗೂ ಕೂಡ ಜನರು ಒಂದು ಹೋಗ್ತಾ ಇದ್ರು. ಇದು ಅಂದರೆ ಎನ್ ಪಿ ಕೆ ಗೊಬ್ಬರ ತರ್ತಾರೆ, ಅದರಲ್ಲಿ ರಾಸಾಯನಿಕವನ್ನು ಬೆರೆಸಿ ಕೂಡ ಕೆಲವು ತರ್ತಾರೆ. ರಾಸಾಯನಿಕವನ್ನು ಬೆರೆಸಿ ಒಮ್ಮೆ ಜಗ್ಗಾಗ್ತದೆ, ಮತ್ತೆ ಅದರಲ್ಲಿ ಏನು ಉಳಿಯುವುದಿಲ್ಲ, ನಿಜವಾದಂಥ ಬೆಲೆ ಇಲ್ಲ. ಕಳೆದ ವರ್ಷ ಕೊಕ್ಕೋ ಇತ್ತು, ಅದಕ್ಕೆ ಮುನ್ನೂರು ರೂಪಾಯಿ ಮಾಡಿದರು, ಒಂದು ಕೆ ಜಿಗೆ ಮುನ್ನೂರು ರೂಪಾಯಿ ಕೊಕ್ಕೋಗೆ. ಈ ವರ್ಷ ಅದು ನೂರು ರೂಪಾಯಿಗೆ ಇಳಿದಿದೆ. ಅಲ್ಲ, ಮಿಶ್ರ ಬೆಳೆ ಅದು ಮಿಶ್ರ ಬೆಳೆ ಒಳ್ಳೆಯದು, ಒಂದೇ ಬೆಳೆ ಮಾಡುವುದಕ್ಕಿಂತ. ಯಾಕಂತ ಹೇಳಿದ್ರೆ ಯಾವಾಗ ಯಾವುದು ಕೈ ಕೊಡ್ತದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಮಕ್ಕಳ ತಲೆಗೆಲ್ಲ ತುಂಬಿಸುವದ್ದು ಇಂಜಿನಿಯರು, ಡಾಕ್ಟ್ರು ಆ ಬಗ್ಗೆ ಮಾತ್ರ ಕಲಿಸ್ತಾರೆ. ಇದು ಹಾಗಲ್ಲ. ನಿಜವಾಗಿ ಏನು ಅಂತ ಹೇಳಿದರೆ ನಮ್ಮ ಪ್ರಾಥಮಿಕ ಹಂತದಲ್ಲಿ
ಕೃಷಿಕರ ಜೀವನ ಪದ್ಧತಿ, ಕೃಷಿಕರು ಎದುರಿಸ್ ಎದುರಿಸ್ತಿರುವಂತಹ ಒಂದಷ್ಟು ಸಮಸ್ಯೆಗಳು ಮತ್ತು ಕೃಷಿಯ ವಿಧಾನಗಳ ಜೊತೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವ ಸಲುವಾಗಿ ನಾವಿಂದು ಕೊಯ್ಯೂರು ಗ್ರಾಮದ ಪಾಂಬೇಲು ಇಲ್ಲಿಯ ಪ್ರಗತಿಪರ ಕೃಷಿಕರಾಗಿರುವಂತಹ ಶ್ರೀಯುತ ಪ್ರಚಂಡ ಭಾನು ಭಟ್ರವರ ಮನೆಯಲ್ಲಿ ಇದ್ದೇವೆ. ಸರ್, ತಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಿದ್ದೇನೆ.
ನಮಸ್ತೆ.
ಕೃಷಿಕರು, ತಾವು ಕೃಷಿಕರು, ತಮ್ಮಲ್ಲಿ ಯಾವುದೆಲ್ಲ ಕೃಷಿ ಇದೆ ಅನ್ನುವಂತಹ ವಿಚಾರಧಾರೆಗಳು?
ನಮ್ಮಲ್ಲಿ ಮುಖ್ಯವಾಗಿ ಅಡಿಕೆ ಮತ್ತು ತೆಂಗು ಕೂಡ ಉಂಟು, ಸ್ವಲ್ಪ ಕೊಕ್ಕ, ಒಳ್ಳೆ ಮೆಣಸು ಮತ್ತು ಹೊಸದಾಗಿ ಅಗರ್ ವುಡ್ ಅದನ್ನು ಕೂಡ ನಾವು ಬೆಳೀತಾ ಇದ್ದೇವೆ. ಹೀಗೆ ಎಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಎಲ್ಲವೂ ಕೂಡ ಇದೆ ನಮ್ಮ ಹತ್ರ. ಅಡಿಕೆ ಅಂತೂ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಇದೆ.
ಈಗ ಕೃಷಿಗೆ ಮುಖ್ಯವಾಗಿ ಕೂಲಿ ಕಾರ್ಮಿಕರು ಅಂದರೆ ಕೆಲಸಗಾರರದ್ದು ಸಮಸ್ಯೆ ಇದೆ, ಅದರ ಬಗ್ಗೆ ತಾವೇನು ಹೇಳ್ತೀರಾ?
ಕೆಲಸಗಾರರ ಸಮಸ್ಯೆ ಅದು ಈಗ ಜಗಜ್ಜಾಹಿರು, ಯಾಕೆಂದರೆ ಎಲ್ರಿಗೂ ಕೂಡ ಅದೊಂದು ದೊಡ್ಡ ಸಮಸ್ಯೆ. ಒಂದು ಮುಖ್ಯವಾಗಿ ಒಂದಂದರೆ ಮೊದಲೆಲ್ಲ ಕೂಲಿ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಇತ್ತು. ಯಾಕೆಂತ ಹೇಳಿದ್ರೆ ನಮ್ಮ ಮನೆಗೂ ಕೂಡ ಹಾಗೆ ಎಷ್ಟು ಜನ ಕೂಲಿ ಬೇಕು ಬೇಕು ಅಂತೇಳಿ ಬರುವವರಿದ್ದರು. ನಾವೇ ಅಲ್ಲ, ನಾವಲ್ಲ, ನನ್ನ ದೊಡ್ಡಪ್ಪನ ಕಾಲದಲ್ಲಿ ದೊಡ್ಡಪ್ಪನ ಕಾಲದಲ್ಲಿ ಅವರೇ ತಿರಸ್ಕಾರ ಮಾಡ್ತಿದ್ರು, ಬೇಡ ಮಾರ್ರೆ ನಿನಗೆ ಬೇಗ, ನಮ್ಮಲ್ಲಿ ಬೇಕಾದಷ್ಟು ಕೂಲಿ ಕಾರ್ಮಿಕರು ಇದ್ದಾರೆ ಅಂತೇಳಿ. ಈಗಿನ ಪರಿಸ್ಥಿತಿ ಹಾಗೆ ಅಲ್ಲ. ಕೂಲಿ ಕೇಳಿಕೊಂಡು ಬರುವವರ ಸಂಖ್ಯೆ ಬಿಡಿ, ನಾವೇ ಹೋಗಿ ಎಷ್ಟು ಒತ್ತಾಯ ಮಾಡಿದರೂ ಕೂಡ ಬರುವವರ ಆ ಸಂಖ್ಯೆ ಕಡಿಮೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಆ ಒಂದು ಕೂಡು ಕುಟುಂಬ ಅಂತ ಇತ್ತು. ಆವಾಗ ಒಂದು ಮನೆಯಲ್ಲಿ ಒಂದು ಹತ್ತು ಜನ ಇಪ್ಪತ್ತು ಜನ ಎಲ್ಲ ಮೆಂಬರ್ಸ್ ಇದ್ದರು. ಆವಾಗ ವಿದ್ಯಾಭ್ಯಾಸ ಒಂದು ಅದಕ್ಕೊಂದು ಪ್ರಾಧಾನ್ಯತೆ ಸ್ವಲ್ಪ ಕಡಿಮೆ ಇತ್ತು. ಈಗ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರಾಧಾನ್ಯ ಸಿಕ್ಕಿದೆ. ಆದ್ದರಿಂದ ಜನರು ಈಗಿನ ಆ, ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗಿದ್ದಾರೆ. ಆದ್ದರಿಂದ ಈಗಿನ ಆ, ಕೂಟು ಕುಟುಂಬ ಹೋಗಿ ವಿಭಕ್ ಅವಿಭಕ್ತ ಕುಟುಂಬ ಹೋಗಿ ಈಗ ವಿಭ ವಿಭಕ್ತ ಆಗಿದೆ. ಅಂದರೆ ಸಣ್ಣ ಸಣ್ಣ ಕುಟುಂಬ ಆಗಿದೆ. ಆದ್ದರಿಂದ ಏನು ಅಂತ ಗೊತ್ತಿಲ್ಲ, ಎಲ್ಲವನ್ನು ನೋಡಿದರೆ ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಗಿದೆ. ಆ ಪರಿಸ್ಥಿತಿಯನ್ನು ಮ, ರೈತರು ಆದಷ್ಟು ಆ, ಒಂದು ಧೈರ್ಯದಿಂದ ಎದುರಿಸಬೇಕು. ಯಾಕೆ ಅಂತ ಹೇಳಿದ್ರೆ ಆ, ಈಗ ಸಾಮಾನ್ಯ ಕೆಲವೆಲ್ಲ ಯಂತ್ರೋಪಕರಣಗಳು ಬಂದಿದೆ. ಆದ್ದರಿಂದ ಸ್ವಲ್ಪ ಮಟ್ಟಿನ ಕೂಲಿ ಕಾರ್ಮಿಕರ ಸಮಸ್ಯೆ ಯಂತ್ರೋಪಕರಣದಿಂದ ಸ್ವಲ್ಪ ಆ, ಸರಿಯಾಗಿದೆ.
ಈಗ ನೀವಿಲ್ಲಿ ಅಂದ್ರೆ ನಿಮ್ಮ ಪೂರ್ವಿಕರ ಕಾಲದಿಂದ ಕೃಷಿಯನ್ನ ಅವಲಂಬಿತರಾಗಿರುವವರ ಹೇಗೆ ಸರ್?
ಹಾ, ಸಾಮಾನ್ಯ ನಮ್ಮ ಪೂರ್ವಿಕರಿಂದಲೂ ಕೂಡ ಕೃಷಿಯನ್ನೇ ಅವಲಂಬಿಸಿದ್ದು ಹೆಚ್ಚಾಗಿ. ಯಾಕೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಕೂಲಿ ಕಾರ್ಮಿಕರ ಆ, ಸಂಖ್ಯೆ ಬೇಕಾದಷ್ಟು ಇತ್ತು, ಎಂತ ಒಂದು ಸಮಸ್ಯೆ ಬರ್ತಿರ್ಲಿಲ್ಲ. ಈಗ ಸ್ವಲ್ಪ ಸಮಸ್ಯೆ ಇದ್ರೂ ಕೂಡ ಆ, ಯಾವ ರೀತಿಯಾದ ಅದನ್ನು ನಾವು ಧೈರ್ಯದಿಂದ ಎದುರಿಸಲೇಬೇಕು. ಯಾಕಂತ ಹೇಳಿದ್ರೆ ಉದಾಹರಣೆಗೆ ನಾ ಈಗ ಮದ್ದು ಬಿಡುವಂಥ ಒಂದು ಕಾರ್ಯಕ್ರಮ, ಅದೊಂದು ದೊಡ್ಡ ಒಂದು ರೈತರಿಗೆ ದೊಡ್ಡ ಸಮಸ್ಯೆ.
ಹೌದು.
ಮದ್ದು ಬಿಡುವಂಥದ್ದು ಅತಿ ದೊಡ್ಡ ಸಮಸ್ಯೆ. ಯಾಕಂತ ಹೇಳಿದ್ರೆ ಆ, ಮರಕ್ಕೆ ಹತ್ತಿ ಬಿಡುವಂಥದ್ದಕ್ಕೆ ಯಾರು ಈಗ ಸದ್ಯ ಒಪ್ಪುದಿಲ್ಲ ಈಗ. ಆದ್ದರಿಂದ ಈಗ ದೋಂಟಿಯ ವ್ಯವಸ್ಥೆ ಇದೆ ಈಗ, ದೋಂಟಿಯ ವ್ಯವಸ್ಥೆ.
ಹಾ
ಯಾಕಂದ್ರೆ ನಮಗೂ ಕೂಡ ಹಾಗೆ ಆ ದೋಂಟಿ ವ್ಯವಸ್ಥೆಯಿಂದಲೇ ನಾವು ಕೆಳಗಿಂದಲೇ ಮದ್ದು ಬಿಡುವಂಥದ್ದು, ಮೇಲೆ ಮರಕ್ಕೆ ಹತ್ತಿ ಮದ್ದು ಬಿಡುವಂಥ ಕಾರ್ಯಕ್ರಮವೇ ನಮ್ಮ ಹತ್ರ ಇಲ್ಲ.
ಹಾ ಹಾ.
ನಮ್ದು ಐದು ಎಚ್ ಪಿ ಪವರ್ ಪಂಪ್ ಇದ್ದ ಕಾರಣ ಒಂದು ಮೂರು ಮಂದಿಗೆ ಆ, ಒಳ್ಳೆ ಫ- ಒಳ್ಳೆ ಪ್ರೆಷರಲ್ಲಿ ಮದ್ದು ಬಿಡ್ತಾರೆ, ಕೆಳಗಿಂದಲೇ ಬಿಡ್ತಾರೆ. ಆದ್ದರಿಂದ ಆ, ಯಾವುದೇ ಒಂದು ಅಪಾಯ ಗಿಪಾಯ ಯಾವುದೂ ಇಲ್ಲ, ನೆಲದಿಂದಲೇ ಮದ್ದು ಬಿಡುವಂಥ ಕಾರಣ ಅದೊಂದು ನಮಗೆ ದೊಡ್ಡ ಈಗ ಸದ್ಯಕ್ಕೆ ದೊಡ್ಡ ಸಮಸ್ಯೆ ಅಂತ ಕಾಣುವುದಿಲ್ಲ ಈಗ ನಮಗೆ.
ಈಗ ಅಡಿಕೆ ಕೃಷಿಕರು ಈಗ ಮಳೆ ಪ್ರಾರಂಭ ಆದ ಕೂಡಲೇ ಎದುರಿಸುವಂತಹ ಸಮಸ್ಯೆಗಳು ಯಾವ್ದು ಸರ್?
ಹ್ಮ್ ಹಾ. ಮಳೆ ಬಿದ್ದಾಕ್ಷಣ ಎದುರಿಸುವಂಥ ದೊಡ್ಡ ಸಮಸ್ಯೆ ಇದೆ ಯಾವುದು? ಆ, ತೋಟಕ್ಕೆ ಮದ್ದು ಬಿಡುವಂಥದ್ದು ಒಂದು ದೊಡ್ಡ ಸಮಸ್ಯೆ. ಬೇರೆ ಅಂಥ ಸಮಸ್ಯೆ ಅಂತ ಹೇಳಿದ್ರೆ ಅದಕ್ಕೆ ಪ್ರತಿಯೊಂದು ಕೂಡ ಕೆ- ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈಗ ಆ, ಮೊದಲೆಲ್ಲ ತೋಟದ ಹುಲ್ಲು ಕೀಳಲಿಕ್ಕೆ ಬರೇ ಕೂಲಿ ಕಾರ್ಮಿಕರಿಂದ ಕತ್ತಿಯಲ್ಲಿ ಆಗ್ತಿತ್ತು.
ಹೌದು.
ಈಗ ಮಿಷನರಿ ಬಂದಿದೆ ನೋಡಿ, ವೀಡ್ ಕಟ್ಟರ್.
ಹೌದು.
ಆ ವೀಡ್ ಕಟ್ಟರ್ ಬಂದ ಕಾರಣ ತುಂಬ ಒಂದು ಏ- ಒಂದು ಏಳೆಂಟು ಜನ ಮಾಡುವಂಥ ಕೆಲಸವನ್ನು ಒಂದು ಮಿಷನ್ ಮಾಡ್ತದೆ ಒಂದು ದಿವಸದಲ್ಲಿ. ಅದರಿಂದ ತೋಟದ ಒಂದು ಕ್ಲೀನ್ ಮಾಡುವಂಥದ್ದು ಅದು ತುಂಬ ಮಿಷನರಿ ಬಂದು ತುಂಬ ಒಂದು ಕಡಿಮೆ ಆಗಿದೆ.
ಹಾ.
ಹಾಗಂತ ನಮ್ಮ ಅಡಿಕೆ ಕೃಷಿಕರಿಗೆ ಈ ಸಮಸ್ಯೆ ಸ್ವಲ್ಪ ಜಾಸ್ತಿ. ಹಾಗಂತ ಭತ್ತ ಕೃಷಿಕರಿಗೆ ಈ ಸಮಸ್ಯೆ ಸ್ವಲ್ಪ ಕಡಿಮೆ. ಯಾಕಂತ ಹೇಳಿದ್ರೆ ಆ, ಭತ್ತ ಕೃಷಿ ಮಾಡುವವರಿಗೆ ಎಲ್ಲವೂ ಕೂಡ ಮಿಷನರಿಯಿಂದ ಆಗ್ತದೆ. ಯಾವುದು ಉಳುವಂಥದ್ದು, ನೇಜಿ ನಡುವಂಥದ್ದು, ಕಟಾವು ಮಾಡುವಂಥದ್ದು, ಅಕ್ಕಿ ಮಾಡುವಂಥದ್ದು ಎಲ್ಲವೂ ಕೂಡ ಮಿಷನಲ್ಲಿ ಆಗ್ತದೆ.
ಹೌದು.
ಹಾಗೆ ಅಂತ ನಮ್ಮ ಅಡಿಕೆ ತೋಟಕ್ಕೆ ಅಥವಾ ತೆಂಗಿನ ತೋಟಕ್ಕೆ ಲೇ ಕೂಲಿ ಕಾರ್ಮಿಕರ ಸಂಖ್ಯೆ ಬೇಕೇ ಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ಮದ್ದು ಬಿಡುವಂಥದ್ದು, ಕೊಯ್ಲು ಮಾಡುವಂಥದ್ದು, ಅದನ್ನು ತಂದು ಒಣಗಿಸುವಂಥದ್ದು, ಮತ್ತು ಸಿಪ್ಪೆ ಸುಲಿಯುವಂಥದ್ದು ಎಲ್ಲವೂ ಕೂಡ ನಮಗೆ ಕೂಲಿ ಕಾರ್ಮಿಕರ ಇಂದಲೇ ಆಗಬೇಕಷ್ಟೆ, ಶ್ರಮಜೀವಿಗಳಿಂದಲೇ ಆಗಬೇಕಷ್ಟೆ ನಮಗೆ. ಅದು
ಈಗ ಕಾಲದಿಂದ ಕಾಲಕ್ಕೆ ಕೆಲವೊಂದು ಬದಲಾವಣೆಗಳಾಗುವಂಥದ್ದು ಸಹಜ.
ಹ್ಮ್
ಆ ಕೊರೋನಾ ಸಮಯದಲ್ಲಿ ಕೆಲವೊಂದು ಊರಿನಿಂದ ಹೊರಭಾಗದಲ್ಲಿ ಇದ್ದಂಥವರು, ಅಂದ್ರೆ ವಿದೇಶಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸದಲ್ಲಿದ್ದವರು ಕೂಡ ಅಲ್ಲಿಂದ ಅವರು ಬಂದು ಊರುಗಳಲ್ಲಿ ಕೃಷಿಗೆ ಅವ ಕೃಷಿಯನ್ನು ಅವಲಂಬಿತರಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ.
ಹ್ಮ್ ಹಾಂ ಹ್ಮ್ ಹಾಂ
ಈ ನಿಟ್ಟಿನಲ್ಲಿ ತಾವು ಯಾವ ರೀತಿಯ ಒಂದು ಸಂದೇಶವನ್ನು ಸಾರಬಹುದು ಸರ್?
ಅಂದರೆ ಮುಖ್ಯವಾಗಿ ಏನಂತ ಹೇಳಿದರೆ, ಈಗ ಮೊದಲು ಸಾಧಾರಣ ಒಂದು ನಮ್ಮ ಎಪ್ಪತ್ತು ಶೇಕಡ ಕೃಷಿ ಕಾರ್ಮಿಕರೇ ಇದ್ದರು ನಮ್ಮ ಭಾರತ ದೇಶದಲ್ಲಿ ಸುಮಾರು. ಈಗ ಕೃಷಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಯಿತು. ಯಾಕಂತ ಹೇಳಿದರೆ, ಅದು ಯಾಕೆ ಕಡಿಮೆ ಆಯಿತು ಅಂತ ಹೇಳಿದರೆ, ನಿಜವಾಗಿ ಆದರೆ ನಮ್ಮ ಆ ಒಂದು ವಿದ್ಯೆಯಲ್ಲಿ ಕೃಷಿಗೆ ಪ್ರಾಧಾನ್ಯತೆ ಕೊಟ್ಟದ್ದು ಸ್ವಲ್ಪ ಕಡಿಮೆ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂತ ಹೇಳಿದರೆ, ಈಗ ಮುಖ್ಯವಾಗಿ ಮಕ್ಕಳ ತಲೆಗೆಲ್ಲ ತುಂಬಿಸುವದ್ದು ಇಂಜಿನಿಯರು, ಡಾಕ್ಟ್ರು ಆ ಬಗ್ಗೆ ಮಾತ್ರ ಕಲಿಸ್ತಾರೆ. ಇದು ಹಾಗಲ್ಲ. ನಿಜವಾಗಿ ಏನು ಅಂತ ಹೇಳಿದರೆ, ನಮ್ಮ ಪ್ರಾಥಮಿಕ ಹಂತದಲ್ಲಿ ಕೃಷಿಗೆ ಒಂದು ಆದದ್ದು, ಕೃಷಿಗೆ ಪುಸ್ತಕವೇ, ಅದು ಕೂಡ ಒಂದು ಪಾಠ ಪುಸ್ತಕವೇ. ಕೃಷಿಯೂ ಕೂಡ ಮಹತ್ವ ಉಂಟು, ಅದಕ್ಕೂ ಕೂಡ ಬೆಲೆ ಉಂಟು ಎನ್ನುವಂಥದ್ದನ್ನು ಸರ್ಕಾರ ಅದನ್ನು ರೂಢಿಸಿಕೊಂಡ್ರೆ ಇಷ್ಟೊಂದೆಲ್ಲ ಸಮಸ್ಯೆ ಬರಲಿಕ್ಕಿಲ್ಲ. ಯಾಕೆಂದರೆ ಕೃಷಿಗೂ ಕೂಡ ಜನರು ಒಂದು ಹೋಗ್ತಾ ಇದ್ರು. ಇದು ಈಗ ಹಾಗಲ್ಲ. ಈಗ ಎಲ್ಲರೂ ಕೂಡ ನಮಗೆ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬೇಕು ಎನ್ನುವಂಥ ಒಂದು ಯೋಚನೆ. ಯಾಕೆ ಅಂತ ಹೇಳಿದ್ರೆ ಆ ಯೋಚನೆಯನ್ನು ಸರ್ಕಾರವೇ ತುಂಬಿಸುದು, ನೀನು ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿ. ಕೃಷಿಕರಾಗಬೇಕು ಅಂತೇಳಿ ಯಾರು ಕೂಡ ಇಷ್ಟ ಆ ಒಂದು ಅಭಿಪ್ರಾಯವೇ ಇಲ್ಲ. ಈಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಸರ್ಕಾರಿ ನೌಕರರಾಗಬೇಕು, I A S ಅಧಿಕಾರಿ ಆಗಬೇಕು, ಎಲ್ಲವೂ ಕೂಡ ಆ ಮೆಂಟಾಲಿಟಿಯಲ್ಲೇ ಹೋಗ್ತಾ ಇದೆ ಈಗ. ನಿಜವಾಗಿ ಅದೇ ಕೃಷಿಗೆ ಆಸಕ್ತಿ ತೋರಿಸಬೇಕು. ಕೃಷಿಯು ಕೂಡ ಒಂದು ಜೀವನದ ಒಂದು ಅವಿಭಾಜ್ಯ ಅಂಗ ಎನ್ನುವಂಥದ್ದನ್ನು ಸರ್ಕಾರವೇ ಕೂಡ ಪಾಠ್ಯಪುಸ್ತಕದಲ್ಲಿ ಸೇರಿಸಿದರೆ ಜನರಿಗೆ ಸ್ವಲ್ಪ ಕೃಷಿಯ ಬಗ್ಗೆ ಅಭಿಮಾನ, ಕೃಷಿಯ ಬಗ್ಗೆ ಕೃಷಿಯಿಂದಲೇ ಜೀವನ ಮಾಡಿಸಬಹುದು, ಅದೂ ಕೂಡ ಒಂದು ಗೌರವಯುತವಾದ ಒಂದು ಉದ್ಯೋಗ ಅನ್ನುವಂಥದ್ದನ್ನು ಸರ್ಕಾರದ ವತಿಯಿಂದಲೂ ಕೂಡ ಮಾಡಿಸಬೇಕು. ಆದರೆ ಖಂಡಿತವಾಗಿಯೂ ಕೆಲವೆಲ್ಲ ಇಂಥ ಸಮಸ್ಯೆ ಬರಲಿಕ್ಕಿಲ್ಲ. ಮತ್ತು ಯಾಕೆ ಅಂತ ಹೇಳಿದರೆ, ಈಗ ಕೊರೋನಾದ ಸಮಯದಲ್ಲಿ ಕೆಲವರೆಲ್ಲ ಪೇಟೆಯಲ್ಲಿ ಇದ್ದರು, ಅವರಿಗೆ ಸ್ವಲ್ಪ ಹಳ್ಳಿಯ ವಾತಾವರಣ ಬಂತು. ಯಾಕೆಂದರೆ ಕೆಲವರೆಲ್ಲ ಹಳ್ಳಿಗೆ ಬಂದು ಅದರ ಜೀವನವೆಲ್ಲ ಅನುಭವಿಸಿದರು. ಈಗ ಕೆಲ ಈಗ ಅದರಿಂದ ಕೆಲವರೆಲ್ಲ ಕೃಷಿಯು ಬೇಕು ಅಂತೇಳಿ ಪೇಟೆಯಲ್ಲಿ ಇದ್ದವರು ಕೂಡ ಕೆಲವೊಂದು ಎರಡು ಎಕರೆ ಮೂರು ಎಕರೆ ಸ್ಥಳ ಮಾಡಿ ಈಗ ಕೃಷಿಯೇ ಒಳ್ಳೆಯದು ಅಂತೇಳಿ ಸ್ವಲ್ಪ ಎಲ್ಲ ಕೃಷಿಯ ಬಗ್ಗೆ ಅವರಿಗೆ ಆಸಕ್ತಿ ಹುಟ್ಟಿದೆ ಕೆಲವರಿಗೆಲ್ಲ. ಯಾಕಂದರೆ ಪೇಟೆಯ ಜೀವನ ಸಾಕು ಅನ್ನುವಂಥ ಒಂದು ಅಭಿಪ್ರಾಯ ಮೂಡಿದೆ ಅಷ್ಟೇ. ಅಡಿಕೆ ಕೃಷಿಯವರಿಗೆ ರೋಗ ಬಾಧೆ ಇತ್ತೀಚಿನ ದಿನಗಳಲ್ಲಿ ಅದು ಸ್ವಲ್ಪ ಜಾಸ್ತಿ ಉಂಟು. ಹಾಗಾದರೆ ಜಾಸ್ತಿ ಯಾಕೆ ಉಂಟು ಎನ್ನುವಂಥದ್ದನ್ನು ಸಾಮಾನ್ಯ ಹೆಚ್ಚಾಗಿ ಅದು ಗೊತ್ತಿರ್ಬೋದು. ಮೊದಲು ಏನಂತ ಹೇಳಿದರೆ ಒಂದು ಪ್ರಕೃತಿದತ್ತವಾದಂಥ ಒಂದು ವ್ಯವಸ್ಥೆ ಇತ್ತು. ಯಾಕೆ ಅಂತ ಹೇಳಿದರೆ ಒಂದು ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಒಂದು ಹತ್ತು ಹನ್ನೆರಡು ಜಾನುವಾರುಗಳೆಲ್ಲ ಇತ್ತು. ಆ ಜಾನುವಾರುಗಳನ್ನು ಮುಕ್ತ ಅವರಿಗೆ ಪ್ರವೇಶ, ಮುಕ್ತ ಸ್ವಾತಂತ್ರ್ಯ ಇತ್ತು ಆ ಜಾನುವಾರುಗಳಿಗೆ. ಎಲ್ಲ ಗುಡ್ಡ ಗುಡ್ಡೆ ತಿರುಗಿ ಇದ್ದ ಸೊಪ್ಪನ್ನೆಲ್ಲ ತಿಂದು ಮತ್ತೆ ಮನೆಗೆ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಅದರ ಗೋಮೂತ್ರ ಮತ್ತು ಗೋಮಯ ಅದು ಔಷಧಿಯ ಗುಣ ಇತ್ತು. ಆವಾಗ ಔಷಧ ಗುಣ ಇದ್ದು ಹಟ್ಟಿಯಲ್ಲಿ ಗೊಬ್ಬರ ಮಾಡಿದರೆ ಆ ಗೊಬ್ಬರವನ್ನು ಗಿಡದ ಬುಡಕ್ಕೆ ಹಾಕಿದರೆ ಅದರಲ್ಲಿ ಒಳ್ಳೆಯ ಒಂದು ಫಸಲು ಎಲ್ಲ ಬರ್ತಿತ್ತು, ಒಳ್ಳೆಯ ಈಲ್ಡ್ ಬರ್ತಿತ್ತು. ಈಗ ಏನಂತ ಹೇಳಿದ್ರೆ ಗೊಬ್ಬರ ಹಾಕಿದರೆ ಕೂಡ ರೋಗ ಜಾಸ್ತಿ ಅಂತ ಈಗ ಹೇಳುವವರಿದ್ದಾರೆ. ಗೊಬ್ಬರ ಹಾಕಿದರೆ ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಔಷಧಿಯ ಗುಣ ಇಲ್ಲ. ಈಗ ಯಾಕೆ ಅಂತ ಹೇಳಿದ್ರೆ ಹೈನುಗಾರಿಕೆ ಎನ್ನುವಂಥ ಒಂದು ವ್ಯವಸ್ಥೆ ಬಂದ ಕಾರಣ, ಇದು ಅನಿವಾರ್ಯ ಅಂತ ಹೇಳುವ ವ್ಯವಸ್ಥೆ ಬಂದ ಕಾರಣ ಈಗ ದನಗಳಿಗೆಲ್ಲ ಈ ಹಿಂಡಿ ಅದು ಇದು ಎಲ್ಲ ಪ್ರಕೃತಿ ಯಾವುದು ಸ್ವ ಕೃತಕವಾಗಿ ನಾವು ಹಾಕ್ತಾ ಇದ್ದೇವೆ, ಎಲ್ಲವೂ ಕೂಡ ಕೃತಕಮಯ ಆಗಿದೆ. ಆದರೂ ಕೂಡ ಅದರ ಹಿಂಡಿ, ಅದರ ಗೋಮಯ, ಗೋಮೂತ್ರ ಎಲ್ಲವೂ ಕೂಡ ಈಗ ಕೃತಕ ಆಗಿದೆ. ಸ್ವಾಭಾವಿಕ ನೈಸರ್ಗಿಕ ಈಗ ಇಲ್ಲ. ಅದನ್ನೆಲ್ಲ ಕೃಷಿಗೆ ಹಾಕಿದ ಕಾರಣ ಯಾವುದು ಈಗಿನ ಗೊಬ್ಬರವನ್ನು ಕೃಷಿಗೆ ಹಾಕಿದರೆ ಅದರಲ್ಲಿ ಒಂದು ಔಷಧಿಯ ಗುಣ ಇಲ್ಲದೆ ರೋಗಕಾರಕ ಗುಣ ಉಂಟು ಅಂತಲೇ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ, ರೋಗಕಾರಕ ಗುಣ ಅದರಲ್ಲಿ. ಅದರಿಂದ ಈಗಿನ ಈ ತೆಂಗು ಮತ್ತು ಅಡಿಕೆ ಇದಕ್ಕೆಲ್ಲ ರೋಗ ಬರಲಿಕ್ಕೆ ಮುಖ್ಯ ಕಾರಣವೇ ಅದು ಅಂತ ಹೇಳಲಿಕ್ಕೆ ಕೂಡ ತೊಂದರೆ ಇಲ್ಲ, ತಪ್ಪಾಗ್ಲಿಕ್ಕಿಲ್ಲ ಅದು. ಅದು ಅಲ್ಲದೆ ಈಗಿನ ಯಾಕೆ ಅಂತ ಹೇಳಿದ್ರೆ ಈಗಿನ ಪೇಟೆಯಲ್ಲಿ ಸಿಗುವಂಥ ಈ ಕೆಲವೆಲ್ಲ ಗೊಬ್ಬರ ಇದು ಮಾಡ್ತಾರೆ, ಬಂದು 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 ತುಂಬ ಎಲ್ಲ ಕೇಳ್ತಾರೆ, ಅದು ಬೇಕು ಕಡಿಮೆ ಕ್ರಯದಲ್ಲೆಲ್ಲ ಉಂಟು, ಅದರಲ್ಲಿ ಎನ್ ಪಿ ಕೆ ಪ್ರಮಾಣ ಇಂತಿಷ್ಟು ಉಂಟು ಉಂಟು ಅಂತ ಹೇಳಿ ಅದನ್ನು ಭಾರಿ ಒತ್ತಾಯ ಮಾಡಿ ತರ್ತಾರೆ, ಒತ್ತಾಯ ಮಾಡಿ ನಮ್ಮನ್ನು ತಗೊಳಿಸ್ತಾರೆ. ಹಾಗಂತ ಆದರೆ ಆ ಪ್ರಮಾಣ ಅವ್ರು ಹೇಳಿದಷ್ಟು ಪ್ರಮಾಣ ಉಂಟಾ ಇಲ್ವಾ ಅಂತ ಯಾರಿಗೆ ಗೊತ್ತುಂಟು?
ಅದು
ಅದರಿಂದ ಈಗ ನಾವು ಒಂದು ಹೊಸ ಪ್ರಯೋಗವನ್ನು ಮಾಡಿದ್ದೇವೆ. ಅದು ಎಷ್ಟು ಪರಿಣಾಮಕಾರಿ ಅಂತೇಳಿ ಗೊತ್ತಿಲ್ಲ. ನಾವು ಯಾಕಂದರೆ ಜೀವಾಮೃತ ಮಾಡ್ತಾ ಇದ್ದೇವೆ ಈಗ. ಜೀವಾಮೃತ ಆ ಅದೇ ಅದು ಯಾವ ರೀತಿ ಅಂದರೆ ಕ್ರಮ ಪ್ರಕಾರ, ವೈಜ್ಞಾನಿಕ ಪ್ರಕಾರ ಅಂದರೆ ಅದೇ ಹತ್ತು ಕೆ ಜಿ ಸೆಗಣಿ, ಹತ್ತು ಲೀಟ್ರ್ ಗಂಜಲ, ಬೆಲ್ಲ ಒಂದು ಎರಡು ಕೆ ಜಿ ಬೆಲ್ಲ, ಮತ್ತೊಂದು ಒಂದು ಎರಡು ಕೆ ಜಿಯಷ್ಟು ಯಾವುದು ದ್ವಿದಳ ಧಾನ್ಯದ್ದು ಹುಡಿ, ಅದನ್ನು ಡ್ರಮ್ಮಲ್ಲಿ ಇನ್ನೂರು ಲೀಟ್ರ್ನ ಬ್ಯಾರಲ್ಲಿ ಹಾಕಿ ತಿರುಗಿಸ್ತಾ ಇರಬೇಕು.
ಯಾವ ರೀತಿ ಸರ್ ಅದನ್ನು?
ಒಂದು ವಾರದ ನಂತರ ಅದನ್ನು ಹಾಕಬೇಕು ಅಂತೇಳಿ ಅದೊಂದು ಒಂದು ವೈಜ್ಞಾನಿಕವಾಗಿ ಪ್ರೂವ್ ಆದ್ದು. ಹಾಗಂತ ನಮ್ಮ ಮನೆಯಲ್ಲಿ ಯಾಕೆ ಅಂತ ಹೇಳಿದರೆ, ನಮ್ಮಲ್ಲಿ ಗೋ ದನಗಳ ಸಂಖ್ಯೆ ಈಗ ಕಡಿಮೆ ಆಗಿದೆ, ಗೋಮಯ ಗೋಮೂತ್ರ ಅಷ್ಟೊಂದು ಇಲ್ಲ. ಹಾಗಂತ ಸ್ವಲ್ಪ ಸ್ಲರಿ ಎಲ್ಲ ಉಂಟು.
ಹಾ
ನಾವು ಸ್ವಲ್ಪ ಸ್ಲರಿಯನ್ನು ಇದು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಅಂದರೆ ನೆಲಕಡಲೆ ಹಿಂಡಿ ನಾವು ಮಿಕ್ಸ್ ಮಾಡ್ತೇವೆ. ಒಂದು ನಾಲ್ಕು ಆರು ಏಳು ಕೆ ಜಿ ನೆಲಕಡಲೆ ಹಿಂಡಿ, ಸ್ವಲ್ಪ ಅದೇ ಸ್ಲರಿ ನೀರು ಮತ್ತು ಸ್ವಲ್ಪ ಬೆಲ್ಲ, ಅದನ್ನು ಮಿಕ್ಸ್ ಮಾಡಿ ವಾ ಸರ ದಿವಸ ಆಗಲೂ ಅದನ್ನು ತಿರುಗಿಸ್ತಾ ಇರಬೇಕು. ಒಂದು ವಾರದ ನಂತರ ಒಂಥರ ಒಂದು ಸ್ಮೆಲ್ ಬರ್ತದೆ. ಅದನ್ನು ಒಂದೊಂದು ಬುಡಕ್ಕೆ ನಾಲ್ಕು ನಾಲ್ಕು ಲೀಟ್ರಷ್ಟು ನಾವು ಹೊಯ್ತಾ ಇದ್ದೇವೆ. ವರ್ಷಕ್ಕೆ ಎರಡು ಸಲ ನಾವು ಅದನ್ನು ಪ್ರಯೋಗ ಮಾಡ್ತಾ ಇದ್ದೇವೆ. ಈಗ ತೊಂದರೆ ಇಲ್ಲ ಅಂತ ಸಾಧಾರಣ ಕುಬೆ ಎಲ್ಲ ಚೆನ್ನಾಗಿ ಉಂಟು ಅಂತೇಳಿ ನಮಗೆ ಒಂದು ಅಭಿಪ್ರಾಯ ಆಗಿದೆ. ಎರಡು ವರ್ಷದಿಂದ ಮಾಡ್ತಾ ಇದ್ದೇವೆ. ಇನ್ನೊಂದು ಒಂದು ಎರಡು ವರ್ಷ ಆದರೂ ಕರೆಕ್ಟಾಗಿ ಅದರದ್ದು ಫಲಿತಾಂಶ ಗೊತ್ತಾಗಬೇಕಾದ್ರೆ ಇನ್ನೂ ಒಂದು ಎರಡು ವರ್ಷ ಹೋಗಬೇಕು. ಮತ್ತು ರಾಸಾಯನಿಕ ನಾವು ಕಳೆದ ವರ್ಷ ಸ್ವಲ್ಪ ಹಾಕಿದ್ದೇವೆ, ಈ ವರ್ಷ ರಾಸಾಯನಿಕವನ್ನೇ ಅದಕ್ಕೆ ಹಾಕಲಿಲ್ಲ.
ಈಗ ಕೃಷಿಕರು ಆ ಅಂದ್ರೆ ಒಂದು ಭಾಗದಲ್ಲಿ ಅವರು ಬೆಳೆದಂತಹ ಬೆಳೆಗೆ ಅವರು ಪಟ್ಟ ಶ್ರಮಕ್ಕೆ ಸರಿಯಾದ ನಿಗದಿತ ಬೆಲೆ ಸಿಗೋದಿಲ್ಲ ಅನ್ನುವಂಥದ್ದು ಎಲ್ಲೆಡೆಯಿಂದಲೂ ಕೇಳಿ ಬರುವ ಮಾತು.
ಹ್ಮ್ ಹಾ
ಇದರ ಬಗ್ಗೆ
ಅಲ್ಲ, ಅದು ಖಂಡಿತ. ಯಾಕೆಂತ ಹೇಳಿದ್ರೆ ಅದಕ್ಕೊಂದು ಸ್ಥಿರವಾದಂಥ ಬೆಲೆ ಇಲ್ಲ. ಕಳೆದ ವರ್ಷ ಕೊಕ್ಕೋ ಇತ್ತು, ಅದಕ್ಕೆ ಮುನ್ನೂರು ರೂಪಾಯಿ ಮಾಡಿದರು, ಒಂದು ಕೆ ಜಿಗೆ ಮುನ್ನೂರು ರೂಪಾಯಿ ಕೊಕ್ಕೋಗೆ. ಈ ವರ್ಷ ಅದು ನೂರು ರೂಪಾಯಿಗೆ ಇಳಿದಿದೆ. ಅದರ ಮೊದಲು ನಲ್ವತ್ತು ರೂಪಾಯಿ ಇತ್ತು, ಒಂದು ಎರಡು ಮೂರು ನಾಲ್ಕು ವರ್ಷದ ಮೊದಲು ಬರೇ ಕೆ ಜಿಗೆ ನಲ್ವತ್ತು ರೂಪಾಯಿ ಇತ್ತು. ಅದು ಒಮ್ಮೆಲೆ ಕಳೆದ ವರ್ಷ ಮುನ್ನೂರು ರೂಪಾಯಿಗೆ ಜಂಪ್ ಆಯಿತು. ಈ ವರ್ಷ ನೂರು ರೂಪಾಯಿಗೆ ಇಳಿದಿದೆ, ನೂರು ನೂರ ಹತ್ತು ರೂಪಾಯಿಗೆ ಇಳಿದಿದೆ. ಅದರಿಂದ ಸ್ಥಿರವಾದ ಅದಕ್ಕೊಂದು ಬೆಲೆ ಇಲ್ಲ. ಮತ್ತು ಅಡಿಕೆ ತೆಂಗು ಈಗ ಅಲ್ಲ, ಈಗಿನ ಧಾರಣೆ ಸ್ವಲ್ಪ ಒಳ್ಳೆಯ ಮಟ್ಟದಲ್ಲಿ ಉಂಟು ಅಂತೇಳಿ ನಮ್ಮದು ಒಂದು ಯೋಚನೆ. ಈಗ ತೆಂಗು ಕೂಡ ಹಾಗೆ ಎಪ್ಪತ್ತೈದು ಐದು ರೂಪಾಯಿ ಇದೆ ಯಾವುದಕ್ಕೆ, ತೆಂಗಿನಕಾಯಿಗೆ. ಅದರಿಂದ ತೆಂಗು ಈಗ ತೆಂಗಿನಕಾಯಿಗೆ ಮತ್ತು ಅಡಿಕೆ ರೇಟ್ ಅಲ್ಲ ತಕ್ಕ ಮಟ್ಟಿಗೆ ಓಕೆ ಅಂತ ಹೇಳ್ಬೋದು ಅಷ್ಟೇ.
ಮತ್ತೆ ನೀವು ತೋಟಕ್ಕೆ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀರಿ?
ನಮಗೆ ನೀರಿನ ವ್ಯವಸ್ಥೆ ಅಂದರೆ ಎರಡು ರೀತಿಯ ವ್ಯವಸ್ಥೆ ಉಂಟು ನಮ್ಮ ಹತ್ರ. ಒಂದು ಹೊಳೆ ವ್ಯವಸ್ಥೆ ಉಂಟು, ಇನ್ನೊಂದು ಬೋರ್ವೆಲ್ನ ವ್ಯವಸ್ಥೆ ಉಂಟು. ಮುಖ್ಯವಾಗಿ ಏನಂತ ಹೇಳಿದರೆ ಹೊಳೆಯಲ್ಲಿ ಎಷ್ಟು ದಿವಸ ನೀರು ಉಂಟ ಅಷ್ಟು ದಿವಸ ನಾವು ಹೊಳೆಯಿಂದಲೇ ನಾವು ಉಪಯೋಗ ಮಾಡೋದು ಕೃಷಿಗೆ. ಅದು ಕೂಡ ಈ ವರ್ಷ ನಮ್ಮ ಎಮ್ ಎಲ್ ಎ ಹರೀಶ್ ಪೂಂಜರ ಒಂದು ಸಾಧನೆಯಿಂದ ಇಲ್ಲಿ ಎರು ಪ ಪರಡಾಲ್ನಲ್ಲಿ ಒಂದು ಸೇತುವೆ ಮತ್ತು ಒಂದು ಕಿಂಡಿ ಅಣೆಕಟ್ಟು ಮಾಡಿದ್ದಾರೆ. ಅದರಿಂದ ಅದು ಸರಿಯಾಗಿ ಕಿಂಡಿ ಅಣೆಕಟ್ಟು ಹಾಕಿದರೆ ನಮ್ಮ ಕೃಷಿ ಭೂಮಿಗೆ ಮತ್ತು ನಮಗಿಂತ ಒಂದು ಕಿಲೋಮೀಟರ್ ಮೇಲ್ಭಾಗದಲ್ಲಿ ನೀರು ನಿಲ್ತದೆ, ನೀರು ನಿಲ್ತದೆ.
ಹಾ
ಆದ್ದರಿಂದ ಅದು ನಮಗೆ ತುಂಬ ಒಂದು ಪರಿಣಾಮಕಾರಿ ಆಗ್ತದೆ. ಯಾಕೆಂತ ಹೇಳಿದ್ರೆ ಭೂಮಿಗೆ ಅಂತರ್ಜಲ ಹೋಗಲಿಕ್ಕೆ ಅದು ತುಂಬ ಪ್ರಯೋಜನ ಆಗ್ತದೆ.
ಹೌದು.
ಅದು ಸಾಮಾನ್ಯ ಒಂದು ವೇಳೆ ನಮಗೆ ಹೊಳೆಯಲ್ಲಿ ನೀರು ಕಡಿಮೆ ಆದ್ರೆ ನಾವು ಬೋರ್ವೆಲ್ನ ವ್ಯವಸ್ಥೆ ಮಾಡಿದ್ದೇವೆ. ಬೋರ್ವೆಲ್ನ ವ್ಯವಸ್ಥೆಯಲ್ಲಿ ಕೂಡ ನಾವು ಯಾಕೆಂದರೆ ನೀರು ಇಂಗಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ ನಾವು. ಹೊಳೆಯಿಂದ ಸೈಫನ್ ರೀತಿಯಲ್ಲಿ ಬೋರಿಗೆ ನೀರು ತುಂಬಿಸುವಂಥದ್ದು.
ಹಾ ಹಾ
ಬೋರಿಗೆ ಅಂದರೆ ಯಾವುದಕ್ಕೆ ಕರೆಂಟ್ ಗಿರೆಂಟ್ ಯಾವುದಿಲ್ಲ, ತನ್ನಷ್ಟಕ್ಕೆ ಬೋರಿಗೆ ಬಂದು ಒಳಗೆ ಬೀಳ್ತದೆ ಅದು.
ಬೋರಿಗೆ ಬಂದು
ಅದು ತುಂಬ ಪ್ರಯೋಜನ ಆಗ್ತದೆ. ಅದು ನಮಗೆ ಮಾತ್ರ ಅಲ್ಲ, ಉಳಿದವರಿಗೂ ಕೂಡ ಅದರಿಂದ ತುಂಬ ಪ್ರಯೋಜನ ಉಂಟು.
ಈಗ ಒಂದೇ ರೀತಿಯ ಕೃಷಿ ಮಾಡೋದ ಅಥವಾ ರೈತರಿಗೆ ಮಿಶ್ರ ಬೆಳೆಯನ್ನು ಮಾಡೋದು ಒಳ್ಳೇದಾ? ಆ ಬಗ್ಗೆ?
ಅಲ್ಲ, ಮಿಶ್ರ ಬೆಳೆ ಅದು ಮಿಶ್ರ ಬೆಳೆ ಒಳ್ಳೆಯದು ಒಂದೇ ಬೆಳೆ ಮಾಡುವುದಕ್ಕಿಂತ. ಯಾಕಂತ ಹೇಳಿದ್ರೆ ಯಾವಾಗ ಯಾವುದು ಕೈ ಕೊಡ್ತದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಎಲ್ಲವೂ ಕೂಡ ನಮಗೆ ಬೇಕು. ಅದರಿಂದ ಮಿಶ್ರ ಬೆಳೆ ಮಾಡಿದರೆ ತುಂಬ ಒಳ್ಳೆಯದು. ಒಂದಲ್ಲ ಒಂದು ವಿಧಾನದಲ್ಲಿ ಇವನಿಗೆ ಏನು ಇಲ್ಲಿ ಇವನನ್ನು ಲಿಫ್ಟ್ ಮಾಡ್ತದೆ ಅದು.
ಖಂಡಿತ ಸರ್, ಕೃಷಿಯ ವಿಚಾರದ ಬಗ್ಗೆ ಒಂದಷ್ಟು ವಿವರಗಳನ್ನು ನಮ್ಮ ಜೊತೆ ನಮ್ಮ ವೀಕ್ಷಕರಿಗೆ ಹಂಚಿಕೊಂಡಿದ್ದೀರಾ. ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮ್ಗೆ ಆತ್ಮೀಯವಾದಂತಹ ವಂದನೆಗಳು.
ನಮಸ್ಕಾರ.